Hi hello welcome back to Golden Lifestyle. ನನ್ನ ಹೆಸರು ಆಶಾ ಅಂತೇಳಿ. I am a certified numerologist and vastu expert, seven chakra healer ಹಾಗೂ money mindset coach. So ಯಾರೆಲ್ಲ ಮೊದಲನೇ ಸಲ ನನ್ನ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರೋ, ಸೊ ನನ್ನ ಬಗ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ನೀವು ನನ್ನ ಇಂಟ್ರಡಕ್ಷನ್ ವಿಡಿಯೋನ ವಾಚ್ ಮಾಡ್ಬೋದಾಗಿದೆ. ಸೊ ಇಂಟ್ರಡಕ್ಷನ್ ವಿಡಿಯೋನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ನನ್ನ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ತಾ ಹೋಗ್ಬೋದು. ಈಗಾಗಲೇ ನಾನು ಎಲ್ಲ ನಂಬರ್ಗಳ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತಾ ಬಂದಿದ್ದೀನಿ. ಯಾವ್ಯಾವ ನಂಬರು ನಮ್ಮ ಲೈಫಲ್ಲಿ ಏನೆಲ್ಲ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇರುತ್ತೆ ಹಾಗೂ ಅದರಿಂದ ನಾವು ನಾನು ನನ್ನ ಚಾನೆಲ್ನಲ್ಲಿ ನಂಬರ್ಸ್ಗಳ ಬಗ್ಗೆ ಇನ್ಫಾರ್ಮೇಷನ್ಸ್ ಕೊಡೋದ್ರ ಜೊತೆಯಲ್ಲಿ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ನಾವು ಲೈಫ್ನ ಯಾವ ರೀತಿ ಲೀಡ್ ಮಾಡೋದು ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಮಾಹಿತಿನ ಕೊಡ್ತಾ ಹೋಗ್ತೀನಿ. ನಾನು ನೀಡೋ ಅಂಥ ಇನ್ಫಾರ್ಮೇಷನ್ಸ್ನ ನಿಮ್ಮ ಲೈಫಲ್ಲಿ ಅಪ್ಲೈ ಮಾಡ್ಕೊಳ್ಳೋದ್ರ ಜೊತೆಲಿ ಲೈಫ್ ಸ್ಟೈಲ್ನ ನಾವು ಯಾವ ರೀತಿ ಲೀಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ನಾನು ಮಾಹಿತಿನ ಕೊಡ್ತಾ ಹೋಗ್ತೀನಿ. ಖಂಡಿತವಾಗ್ಲೂ ನಾನು ಕೊಡುವಂಥ ಇನ್ಫಾರ್ಮೇಷನ್ಸ್ ನಿಮ್ಮೆಲ್ಲರಿಗೂ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಈ ಎಲ್ಲ ಇನ್ಫಾರ್ಮೇಷನ್ಸ್ ನೀವು ತಿಳ್ಕೊಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಹಾಗೂ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಂಬರ್ ನೈನಿಂದ ನಾವು ಏನೆಲ್ಲ ಬ್ಲೆಸ್ಸಿಂಗ್ಸ್ನ ಪಡ್ಕೋತಾ ಇರ್ತೀವಿ ಹಾಗೂ ನಂಬರ್ ನೈನ್ ನಮ್ಮ ಲೈಫಲ್ಲಿ ಎಷ್ಟು ಮುಖ್ಯ ಹಾಗೂ ಏನೆಲ್ಲ ಬ್ಲೆಸ್ಸಿಂಗ್ಸ್ ನಂಬರ್ ನೈನ್ ನಮಗೆ ಕೊಡ್ತಾ ಇರುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನಿಮ್ಗೆ ಇನ್ಫಾರ್ಮೇಷನ್ಸ್ನ ಕೊಡೋಕ್ಕೋಸ್ಕರ ಬಂದಿದ್ದೀನಿ. ನಂಬರ್ ನೈನ್ನ ಸೋಲಾರ್ ಸಿಸ್ಟಮಲ್ಲಿ ಮಾರ್ಸ್ ಅಂತ ಕರೀತಾರೆ, ಮಂಗಳ ಗ್ರಹ ಅಂತ ನಾವು ಹೇಳ್ತೀವಿ. ಸೊ ನಂಬರ್ ನೈನು ನಮ್ಮ ಲೈಫಲ್ಲಿ ತುಂಬಾ ಒಂದು ಗುಡ್ ರೋಲ್ನ ಪ್ಲೇ ಮಾಡ್ತಾ ಇರುತ್ತೆ. ನಂಬರ್ ನೈನ್ನ ಬ್ಲೆಸ್ಸಿಂಗ್ಸ್ ಖಂಡಿತವಾಗ್ಲೂ ಎಲ್ಲರಿಗೂ ಬೇಕಾಗಿರುತ್ತೆ. ಯಾಕಂತಂದರೆ ನಾವು ಒಬ್ಬ ಆ್ಯಕ್ಷನ್ ಓರಿಯೆಂಟೆಡ್ ಪರ್ಸನ್ ಆಗಿರಬೇಕು ಅಂದರೆ ಅಥವಾ ತುಂಬ ಕರೇಜಿಯಸ್ ಬೋಲ್ಡ್ ಆಗಿ ನಾವು ಇರಬೇಕು ಅಂತಂದರೆ, ನೆವರ್ ಗಿವ್ ಅಪ್ ಆಟಿಟ್ಯೂಡ್, ಒಂದು ಕೆಲಸನ ಹಿಡಿದ್ರೆ ಕಂಪ್ಲೀಟಾಗಿ ಒಂದು ಕೆಲಸನ ನಾವು ಮಾಡಿ ಮುಗಿಸ್ಬೇಕು ಅಂತಂದರೆ, ಹಾಗೂ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನೇಮ್ ಆ್ಯಂಡ್ ಫೇಮ್ ನಮ್ಮ ಲೈಫಲ್ಲಿ ಬೇಕು ಅಂತಂದರೆ ನಮಗೆ ನಂಬರ್ ನೈನ್ನ ಬ್ಲೆಸ್ಸಿಂಗ್ಸ್ನ ಅವಶ್ಯಕತೆ ತುಂಬಾ ಇರುತ್ತೆ. ಹಾಗೂ ಇದೆಲ್ಲನೂ ಕೂಡ ನಂಬರ್ ನೈನ್ ಮಾರ್ಸ್ ಮಂಗಳ ನಮಗೆ ಕೊಡ್ತಾ ಇರುತ್ತೆ. ಸೊ ಮಂಗಳ ನಂಬರ್ ನೈನ್ ಮಂಗಳ ಗ್ರಹನ ನಾವು ಬ್ಲಾಕೇಜಸ್ ಮಾಡ್ಕೊಂಡಿದೀವಿ ಅಂದರೆ ನಾವು ಮಾಡುವಂಥ ಪ್ರತಿದಿನ ಕೆಲಸದಲ್ಲಿ ಈ ಎಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕಾಗತ್ತೆ. ಸೊ ನಾವು ಪ್ರತಿದಿನ ಒಂದು ಪ್ಲ್ಯಾನಿಂಗ್ನ ನಾವು ಮಾಡ್ಕೊಳ್ತೀವಿ, ಆದರೆ ಆ ಒಂದು ಮಾಡ್ಕೊಂಡಿರುವಂಥ ಪ್ಲ್ಯಾನಿಂಗ್ನ ಆ್ಯಕ್ಷನ್ಗೆ ತೊಗೊಂಬರೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಅಥವಾ ಒಂದು ವಿಷಯನ ಆ್ಯಕ್ಷನ್ನ ನಾವು ಸ್ಟಾರ್ಟ್ ಮಾಡಿದ್ರು ಕೂಡ ಆ ಕೆಲಸವನ್ನು ಕಂಪ್ಲೀಟಾಗಿ ಮುಗ್ಸೋಕ್ಕೆ ನಮ್ಮಲ್ಲಿ ಸಾಧ್ಯ ಆಗದೆ ಇರ್ಬೋದು, ಅಥವಾ ಫಿಸಿಕಲ್ ಎನರ್ಜಿ ನಮಗೆ ತುಂಬ ಕೊರತೆ ಆಗಿರ್ಬೋದು, ಸೆಲ್ಫ್ ಕಾನ್ಫಿಡೆನ್ಸ್ನ ಕೊರತೆ ಇರ್ಬೋದು, ಅಥವಾ ನಾವು ಒಬ್ಬ ನೆವರ್ ಗಿವ್ ಅಪ್ ಆಟಿಟ್ಯೂಡು ನಮ್ಮಲ್ಲಿ ಇಲ್ಲದೇ ಇರ್ಬೋದು, ಅಥವಾ ಬ್ರೇವ್ ಆ್ಯಂಡ್ ಕರೇಜಿಯಸ್ ನಮ್ಮಲ್ಲಿ ಕಡಿಮೆ ಇರ್ಬೋದು, ನಾವು ಧೈರ್ಯ ಅಥವಾ ನಾವು ಒಂದು ವಿಷಯನ ಅಥವಾ ಒಂದು ಡಿಸಿಷನ್ನ ಬೋಲ್ಡಾಗಿ ತಗೊಳಕ್ಕೆ ನಮ್ಮಲ್ಲಿ ಸಾಧ್ಯ ಆಗದೆ ಇರ್ಬೋದು. ಸೊ ಇದೆಲ್ಲ ವಿಷಯಗಳಲ್ಲಿ ನಮಗೆ ಬ್ಲಾಕೇಜಸ್ ಆಗ್ತಾ ಇದೆ ಅಂದರೆ ಖಂಡಿತವಾಗ್ಲೂ ನಾವು ನಂಬರ್ ನೈನ್ನ ಬ್ಲಾಕೇಜಸ್ ಮಾಡ್ಕೊಂಡಿದ್ದೀವಿ ಅಂತಲೇ ಅರ್ಥ. ಇದನ್ನೆಲ್ಲ ನಾವು ಯಾವ ರೀತಿ ರಿಮೂವ್ ಮಾಡ್ಕೊಳ್ಳೋದು ಹಾಗೂ ನಂಬರ್ ನೈನ್ನ ಯಾವ ರೀತಿ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು ಅಂತಂದರೆ, ಸೊ ನಾವು ನಮ್ಮ ಸಿಬ್ಲಿಂಗ್ಸ್ ಜೊತೆ, ನಮ್ಮ ಅಣ್ಣ ತಮ್ಮಂದಿರು ಹಾಗೂ ಅಕ್ಕ ತಂಗಿಯರ ಜೊತೆ ಒಂದು ಒಳ್ಳೆ ಬಾಂಡಿಂಗ್ನ ಬೆಳೆಸ್ಕೊಳ್ತಾ ರೆಸ್ಪೆಕ್ಟ್ಫುಲ್ ಆಗಿ ಅವ್ರನ್ನ ನಡೆಸ್ಕೊಳ್ಳೋದಾಗಿರ್ಬೋದು, ಅಥವಾ ನಮ್ಮ ಲೈಫಲ್ಲಿ ಬರೋವಂತಹ ನಮ್ಮ ಕೊಲೀಗ್ಸ್ಗಳ ಜೊತೆ ಒಂದು ಒಳ್ಳೆ ವಿಶ್ವಾಸನ ನಾವು ಉಳಿಸ್ಕೊಳ್ಳೋದಾಗಿರ್ಬೋದು. ಈ ರೀತಿಯೆಲ್ಲ ಇರೋದ್ರಿಂದ ನಾವು ನಂಬರ್ ನೈನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಹೋಗ್ಬೋದು. ಹಾಗೂ ನಮ್ಮ ಕೈಗೆ ಒಂದು ಕೆಂಪು ದಾರಾನ ಯಾವಾಗಲೂ ಕಟ್ಕೊಳ್ಳೋದ್ರಿಂದ ನಾವು ತುಂಬ ಧೈರ್ಯಶಾಲಿಗಳಾಗಿ ಇರ್ಬೋದು ಹಾಗೂ ನಂಬರ್ ನೈನ್ನ ಬ್ಲೆಸ್ಸಿಂಗ್ ಸಿಗ್ತಾ ಹೋಗುತ್ತೆ. ನಮ್ಮ ಮನೆಗೆ ನಾವು ಯಾವ ರೀತಿ ನಮ್ಮ ನಂಬರ್ ನೈನ್ನ ಬ್ಲೆಸ್ಸಿಂಗ್ಸ್ನ ತಗೊಳ್ಬೋದು ಅಂತಂದರೆ, ಸೊ ನಮ್ಮ ಮನೆಯ ಸೌತ್ ವಾಲ್ಗೆ ನಾವು ಒಂದು ಆಂಜನೇಯನ ಫೋಟೋನ ಹಾಕೋದ್ರಿಂದ ಹಾಗೂ ನಮ್ಮ ಜೊತೆ ಯಾವಾಗಲೂ ಒಂದು ಆಂಜನೇಯನ ಫೋಟೋ ಅಥವಾ ಹನುಮಾನ್ ಚಾಲೀಸ್ನ ನಮ್ಮ ಪರ್ಸ್ನಲ್ ಆಗಿರ್ಬೋದು, ನಮ್ಮ ಪಾಕೆಟಲ್ಲಿ ಇಟ್ಕೊಳ್ಳೋದ್ರಿಂದ ಆಗಿರ್ಬೋದು, ಹಾಗೂ ಯಾವಾಗಲೂ ನಾವು ಸಮಯ ಸಿಕ್ತಾಗೆಲ್ಲ ಹನುಮಾನ್ ಚಾಲೀಸ್ನ ಪದೇ ಪದೇ ಹೇಳ್ಕೊಳ್ಳೋದ್ರಿಂದ ಆಗಿರ್ಬೋದು, ಸೊ ನಾವು ನಂಬರ್ ನೈನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಹೋಗ್ತೀವಿ. ಈ ಎಲ್ಲ ಇನ್ಫಾರ್ಮೇಷನ್ಸ್ ಯಾರಿಗೆಲ್ಲ ಇಷ್ಟ ಆಗ್ತಾ ಇದೆಯೋ, ಸೊ ನೀವು ನಿಮ್ಮ ಲೈಫಲ್ಲಿ ನಂಬರ್ ನೈನ್ನ ಬ್ಲಾಕೇಜಸ್ ಮಾಡ್ಕೊಂಡಿದ್ದೀರೋ, ಸೊ ನೀವು ಕೂಡ ಈ ಎಲ್ಲ ಒಂದು ಚಿಕ್ಕ ಪುಟ್ಟ ರೆಮಿಡಿಗಳನ್ನ ಮಾಡ್ಕೊಳ್ತಾ ನಿಮ್ಮ ಲೈಫಲ್ಲಿ ನಂಬರ್ ನೈನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಹೋಗಿ. ನಂಬರ್ ನೈನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದ್ರ ಜೊತೆಗೆ ನೀವು ಸೆಲ್ಫ್ ಕಾನ್ಫಿಡೆನ್ಸ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೋದು ಹಾಗೂ ನೆವರ್ ಗಿವ್ ಅಪ್ ಆ್ಯಟಿಟ್ಯೂಡ್ನ ನೀವು ಬೆಳೆಸ್ಕೊಳ್ತಾ ಹೋಗ್ಬೋದು ಹಾಗೂ ಬ್ರೇವ್ ಆ್ಯಂಡ್ ಕರೇಜಸ್ ನಿಮ್ಮಲ್ಲಿ ಬಿಲ್ಡ್ ಮಾಡ್ಕೊಳ್ತಾ ಹೋಗ್ಬೋದು. ಹಾಗೂ ನೀವು ಫಿಸಿಕಲಿ ಸ್ಟ್ರಾಂಗ್ ಆಗಬೇಕು ಅಥವಾ ಫಿಸಿಕಲ್ ಎನರ್ಜಿ ನಿಮಗೆ ಬೇಕು ಅಂದರೆ ಸೊ ನಂಬರ್ ನೈನ್ನ ಖಂಡಿತವಾಗ್ಲೂ ನೀವು ಆ್ಯಕ್ಟಿವೇಟ್ ಮಾಡ್ಕೊಳ್ಳೇಬೇಕು ಅಂತಲೇ ಹೇಳ್ತೀನಿ. ಸೊ ಯಾರಿಗೆಲ್ಲ ಇನ್ಫಾರ್ಮೇಷನ್ ಇಷ್ಟ ಆಗಿದೆಯೋ ಪ್ಲೀಸ್ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಹಾಗೂ ನಿಮ್ಮ ಲೈಫನ್ನು ಕೂಡ GOLDEN LIFESTYLE ಆಗಿ ಚೇಂಜ್ ಮಾಡ್ಕೊಳ್ತಾ ಹೋಗ್ಬೋದು. ಇವತ್ತು ನಾನು ನೀಡಿರುವಂಥ ಇನ್ಫಾರ್ಮೇಷನ್ಸ್ ನಿಮಗೆಲ್ಲ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಲ್ಲಿವರೆಗೂ ಯಾರೆಲ್ಲ ನನ್ನ ವಿಡಿಯೋನ ವಾಚ್ ಮಾಡಿದ್ದೀರೋ, so thank you so much, thank you universe.